ವೀಕ್ಷಕರೇ, ಇವತ್ತಿನ ಹೊಸ ವಿಷಯ ಯಾವುದು ಗೊತ್ತಾ? ಹೇಳ್ತೀವಿ ಕೇಳಿ. ಯಕ್ಷಗಾನ ಇದು ಕರ್ನಾಟಕದ ಗಂಡು ಕಲೆಯಾಗಿದೆ. ಕನ್ನಡದ ಪ್ರಾಚೀನ ಕಾವ್ಯಗಳಲ್ಲಿ ಯಕ್ಷಗಾನ ಎಂಬ ಹೆಸರಿನ ಉಲ್ಲೇಖವಿದೆ. ಇದು ಬಯಲಾಟ, ದಶಾವತಾರ ಆಟ, ದೊಡ್ಡಾಟ, ಪಾರಿಜಾತ ಎಂಬ ಹೆಸರುಗಳಿಂದ ರೂಢಿಯಲ್ಲಿದ್ದು, ಈ ಬಯಲಾಟದ ಇನ್ನೊಂದು ರೂಪವೇ ತಾಳಮದ್ದಲೆ ಅಥವಾ ಯಕ್ಷಗಾನ ಕೂಟ. ಭರತಮುನಿಯ ನಾಟ್ಯಶಾಸ್ತ್ರದಲ್ಲಿ ತೋರಿಬರುವ ಕೆಲವು ಆಧಾರಗಳಿಂದ ಈ ಕಲೆ ಬಹಳ ಹಿಂದಿನಿಂದಲೂ ಇತ್ತೆಂಬುದು ಸ್ಪಷ್ಟವಾಗುತ್ತದೆ. ನವರಸಗಳನ್ನು ಅಭಿನಯದಲ್ಲಿ ತೋರಿಸುವ ಈ ಕಲೆಯಲ್ಲಿ ರಾಮಾಯಣ, ಮಹಾಭಾರತ ಇಂತಹ ಪುರಾಣಗಳ ಕಥೆಯನ್ನ ಕಾಣಬಹುದು. ತನ್ನ ಎಲ್ಲೆ ಮೀರಿ ರಾಜ್ಯ ದೇಶಗಳ ಗಡಿ ದಾಟಿ ಹೊರದೇಶಗಳಲ್ಲೂ ಪ್ರದರ್ಶನ ಕಂಡ ಯಕ್ಷಗಾನ ಪರಂಪರೆಯ ಉಳಿವಿನಲ್ಲೊಂದು ಮಹತ್ತರ ಪಾತ್ರ ವಹಿಸಿದ ಅದ್ಭುತ ಕಲೆ.